ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಬಂದು chicken biryani. Starting video skip ಆಗಿದೆ, ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಿಲ್ಲ, ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಚಿರೋಂಥ ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಅದಷ್ಟನ್ನು ಹಾಕಿ ಚೆನ್ನಾಗಿ ಕೆಂಪಗೆ ಘಮ ಬಿಡೋವರೆಗೂ ಹುರ್ಕೊಳ್ಳಿ. ಅದಾದಮೇಲೆ ಈ ಗ್ರೀನ್ ಪೇಸ್ಟ್, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇದಿಷ್ಟನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಇದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ತಿರೋದ್ರಿಂದ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ರುಬ್ಬಿ ಹಾಕಿದ್ದೀವಿ. ಸೊ ಒಂದೆರಡು ಪಾವು ಮಾಡೋದಿದ್ದರೆ ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದೇ ಸತಿ ಹಾಕಿ ಗ್ರೈಂಡ್ ಮಾಡಿ ಒಗ್ಗರಣೆ ಕೊಟ್ಟು ನೀವು ಕುಕ್ಕರಲ್ಲಿ ಬಿರಿಯಾನಿನ ಮಾಡ್ಕೋಬೋದು. ಇದಾದಮೇಲೆ ಈ ರೀತಿ ಚೆನ್ನಾಗಿ ಎಣ್ಣೆ ಬಿಟ್ಟ ಮೇಲೆ ಇದಕ್ಕೆ ಟೊಮೆಟೊ, ರುಬ್ಬಿರೋವಂಥ ಟೊಮೆಟೊ ಪೇಸ್ಟನ್ನು ಹಾಕಿ ಇದೂ ಕೂಡ ಆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಬೇಯಿಸ್ಕೋಬೇಕು, ಸುದಿಸ್ಕೋಬೇಕು. ಚೆನ್ನಾಗಿ ಸುದ್ಗಿಸಿದ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಬಿರಿಯಾನಿ ಮಸಾಲ, ಅಂದರೆ ಧನಿಯಾ ಪುಡಿನೇ. ಈ ಧನಿಯಾ ಪುಡಿಗೆ ನಮ್ಮಮ್ಮ ಎಲ್ಲ ಥರದ ಗರಂ ಮಸಾಲ ಐಟಮ್ಸ್ನ ಹಾಕಿ ಗ್ರೈಂಡ್ ಮಾಡಿರ್ತಾರೆ. ಸೊ ಮಟನ್ ಸಾರಿಗೂ ಕೂಡ ನಾನು ಇದನ್ನೇ ಹಾಕೋದು. ಇದು ಹಾಕೋದ್ರಿಂದ ಚಕ್ಕೆ, ಲವಂಗ, ಗಸಗಸೆ ಅದು ಯಾವುದೂ ಹಾಕೋಷ್ಟಿರಲ್ಲ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಪಲಾವ್ಗೂ ಹಾಕ್ತೀನಿ ಮತ್ತು ಟೊಮೆಟೊ ಬಾತ್ ಮಾಡಿದಾಗಲೂ ಹಾಕ್ಕೋತೀನಿ. And chicken fry, mutton fry ಮಾಡಿದಾಗಲೂ ಒಂದೊಂದು ಸ್ಪೂನ್ ಹಾಕ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಅಷ್ಟೇ ಈ ರೀತಿ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬಿ ಎಣ್ಣೆಯಲ್ಲಿ ಹೊಂದ್ಕೊಬೇಕು. ಆ ರೀತಿ ಆಗಿ ಎಣ್ಣೆ ಬಿಟ್ಟ ಮೇಲೆ ಇದಕ್ಕೆ ತೊಳೆದಿಟ್ಕೊಂಡಿರೋವಂಥ ಚಿಕನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಅಂದರೆ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಒಂದೇ ಸತಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ತಿರುಗಿಸ್ಕೊಟ್ಟು ಒಂದು ಪ್ಲೇಟ್ನ ಮುಚ್ಚಿ ಅದೇ ಎಣ್ಣೆ ಮತ್ತು ಮಸಾಲೆಯಲ್ಲೇ ಬೇಯಕ್ಕೆ ಬಿಡಬೇಕು. ಆವಾಗೇನಾಗುತ್ತೆ, ಚಿಕನ್ನು ಸ್ವಲ್ಪ ನೀರು ಬಿಟ್ಕೊಂಡು ಅದರಲ್ಲೇ ಬೆಂದಿರುತ್ತೆ. ನೋಡ್ತಾ ಇದ್ದೀರಾ. ಸೊ ಈಗ ಚಿಕನ್ ಬೆಂದಿದೆ. ಇದಕ್ಕೆ ಅಳತೆಗೆ ತಕ್ಕಷ್ಟು ನೀರನ್ನ ಹಾಕಿ ಒಂದ್ಸರಿ ತಿರುಗಿಸ್ಕೊಟ್ಟು ಪ್ಲೇಟ್ ಮುಚ್ಚಿ ಕುದಿಯೋಕ್ಕೆ ಬಿಡಬೇಕು. ನೀರು ಹೇಗೆ ಅಂದರೆ, ಈಗ ಒಂದು ಪಾವಿಗೆ ಎರಡು ಗ್ಲಾಸ್ ನೀರು, ಒಂದು ಪಾವು ಅಕ್ಕಿಗೆ ಎರಡು ಗ್ಲಾಸ್ ನೀರು ಅನ್ನೋ ಥರ ಹಾಕ್ಕೊಂಡು ಅಳತೆ ಇಟ್ಕೊಂಡು ಹಾಕ್ಕೊಳ್ಳಿ. ಆವಾಗ ಅನ್ನ ಉದುರು ಉದುರಾಗತ್ತೆ. ಇಲ್ಲ ಸ್ವಲ್ಪ ನೀರು ಜಾಸ್ತಿ ಆದ್ರೂ ಮುದ್ದೆ ಆಗೋಗುತ್ತೆ. ಸೊ ನೋಡ್ಕೊಂಡು ಹಾಕಿ ತಿರುಗಿಸ್ಕೊಟ್ಬಿಟ್ಟು ತಳ ಹಿಡಿದೇ ಇರೋ ಥರ ಆವಾಗವಾಗ ಒಂದು ರೌಂಡ್ ತಿರುಗಿಸ್ತಾರೆ ಅದು ಕುದಿಯೋವರೆಗೂ. ಈ ಥರ ಕ್ವಾಂಟಿಟಿ ಜಾಸ್ತಿ ಮಾಡೋಂಗಿದ್ರೆ ಕುಕ್ಕರಲ್ಲಿ ಏನಿಲ್ಲ, ಹಾಕಿ ಕ್ಲೋಸ್ ಮಾಡಿಟ್ಟು ವಿಷಲ್ ಹೊಡ್ಸಿದ್ರೆ ಆಯಿತು. ಸಿ ನೋಡಿ, ಈ ರೀತಿ ಕುದಿಯೋವಾಗ ಇದಕ್ಕೆ ತೊಳೆದು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ತಾಯಿದ್ದೀವಿ. ಇದು ನಾರ್ಮಲ್ ಬುಲೆಟ್ ರೈಸ್ ನಾವು ಮಾಡ್ತಾ ಇರೋದು. ಬೇಕಂದರೆ ನೀವು ಮೂರು ಪಾವು ಅಕ್ಕಿ ಹಾಕಿ ಒಂದು ಪಾವು ಜೀರಾ ಸಾಂಬಾರು ರೈಸ್ನ ಕೂಡ ಹಾಕ್ಬೋದು, ತ್ರೀ is to one ರೇಷಿಯೋಲಿ. ಈ ರೀತಿ ಹಾಕ್ಕೊಂಡು ದಮ್ ಕಟ್ಟಿ ಸ್ವಲ್ಪ ನೀರು ಇಂಗೋವರೆಗೂ ಕುದಿಸ್ಕೊಂಡು ಆಮೇಲೆ ಕೆಳಗಡೆ ಒಂದು ದಪ್ಪ ಹೆಂಚಿಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ಈ ರೀತಿ ಬಾಳೆ ಎಲೆ ಕ್ಲೋಸ್ ಮಾಡಿ ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ಸ್ವಲ್ಪ ಒಂದು ತಪ್ಪಲೆಯಲ್ಲಿ ನೀರು ಹಾಕಿ ಇಟ್ಟರೆ ಈ ರೀತಿ ದಮ್ ಬಿರಿಯಾನಿ ರೆಡಿ. ನಾಟಿ ಸ್ಟೈಲಲ್ಲಿ ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಹೇಳ್ತೀವಲ್ಲ, ಜನ ಜಾಸ್ತಿ ಸೇರಿದಾಗ ಮಾಡೋ ಅಡುಗೆ ರುಚಿನೇ ಬೇರೆ.
ಇದನ್ನು ಬಾಯ್ಲ್ಡ್ ಎಗ್ಗು ಮತ್ತು ಚಿಕನ್ ಕಬಾಬು ಮತ್ತು ರಾಯ್ತ ಜೊತೆ ಸರ್ವ್ ಮಾಡ್ತಿದ್ದೀವಿ. Thank ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.